ಕಳೆದ ತಿಂಗಳಿನಿಂದ ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಮದುವೆ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿತ್ತು. ಸದ್ಯ ಮದುವೆ ಬಗ್ಗೆ ಅಂತೆ ಕಂತೆಗಳಿಗೆ ಸ್ವತಃ ಅನುಶ್ರೀ ಬ್ರೇಕ್ ಹಾಕಿದ್ದಾರೆ. ಮದುವೆ ಇನ್ವಿಟೇಷನ್ ಕಾರ್ಡ್ ಅಧಿಕೃತವಾಗಿ ಸಿಕ್ಕಿದ್ದು, ಅನುಶ್ರೀ ಕೈ ಹಿಡಿತಿರುವ ಹುಡುಗ ಯಾರು, ಮದುವೆ ಎಲ್ಲಿ ಅನ್ನೋದ್ರ ಡೀಟೇಲ್ಸ್ ಎಲ್ಲಿದೆ ನೋಡಿ.
ನಿರೂಪಕಿ ಅನುಶ್ರೀ ಮದುವೆ ಡೇಟ್ ಫಿಕ್ಸ್. ಉದ್ಯಮಿ ರೋಷನ್ ಕೈ ಹಿಡಿಯುತ್ತಿರುವ ಅನುಶ್ರೀ. ನಟಿ ಕಮ್ ನಿರೂಪಕಿ ಅನುಶ್ರೀ ಮದುವೆಯ ಸಿಹಿ ಸುದ್ದಿ ಅಭಿಮಾನಿಗಳಿಗಂತೂ ಸಂತಸ ತಂದಿದೆ. ಎಷ್ಟು ದಿನ ಮದುವೆ ಯಾವಾಗ, ಮದುವೆ ಯಾವಾಗ ಅಂತ ಕೇಳ್ತಾ ಇದ್ದ ಅಭಿಮಾನಿಗಳಿಗೆ ನಿರೂಪಕಿ ಅನುಶ್ರೀ ಕೊನೆಗೂ ಆನ್ಸರ್ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಅನುಶ್ರೀ ಮತ್ತು ರೋಷನ್ ಒಟ್ಟಿಗೆ ಪೂಜೆಯಲ್ಲಿ ಭಾಗವಹಿಸಿದ್ದ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗಿತ್ತು. ಸದ್ಯ ಇದೇ ಹುಡುಗನ ಜೊತೆ ಈಗ ಅನುಶ್ರೀ ಸಪ್ತಪದಿ ತುಳಿಯೋದಕ್ಕೆ ರೆಡಿಯಾಗಿದ್ದಾರೆ. ಅನುಶ್ರೀ ಅವರ ಮದುವೆಯ ಸುದ್ದಿಯು ಅಭಿಮಾನಿಗಳಿಗೆ ದೀರ್ಘಕಾಲದ ಕಾತುರವನ್ನ ತಣಿಸಿದೆ. ಈ ಹಿಂದೆ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾತನಾಡುವಾಗ, ಪ್ರತಿಯೊಬ್ಬ ಹುಡುಗಿಯಂತೆ ನಾನೂ ಕೂಡ ಮದುವೆ ಆಗಲು ಬಯಸ್ತೀನಿ, ಆದರೆ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಯನ್ನ ಆಯ್ಕೆ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಕೂರ್ಗ್ ಮೂಲದ ಉದ್ಯಮಿ ರೋಷನ್ ಅವರನ್ನ ಕುಟುಂಬದವರು ತೋರಿಸಿದ್ದು, ಅನುಶ್ರೀ ಒಪ್ಪಿಗೆ ನೀಡಿ ಮದುವೆಯಾಗ್ತಿದ್ದಾರೆ. ಅಂದಹಾಗೆ ಇದೇ ಆಗಸ್ಟ್ 28ರಂದು ಬೆಳಿಗ್ಗೆ 10:56ರ ಮುಹೂರ್ತದಲ್ಲಿ ಅನುಶ್ರೀ ಮಾಂಗಲ್ಯ ಧಾರಣೆ ನಡೆಯಲಿದ್ದು, ಬೆಂಗಳೂರಿನ ಹೊರವಲಯದ ರೆಸಾರ್ಟ್ನಲ್ಲಿ ಮದುವೆ ಆಯೋಜಿಸಲಾಗಿದೆ. ಕನ್ನಡ ಸಿನಿಮಾರಂಗದ ಕಲಾವಿದರು ಅನುಶ್ರೀ ಮದುವೆಯಲ್ಲಿ ಭಾಗಿಯಾಗಲಿದ್ದಾರೆ. ಅನುಶ್ರೀ ಅವರ ವೃತ್ತಿ ಜೀವನದ ಯಶಸ್ಸಿನ ಜೊತೆಗೆ ಅವರ ವೈಯಕ್ತಿಕ ಜೀವನದ ಈ ಹೊಸ ಅಧ್ಯಾಯವು ಅವರಿಗೆ ಸಂತೋಷ ಮತ್ತು ಸಮೃದ್ಧಿಯನ್ನ ತರಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. Keerthi Patil, film bureau, guarantee news.
ಆ ರಾಜ ರಾಣಿ ಮದ್ವೆಯಾದ್ರೆ ಹಾಲು ಜೇನು.
ಈ ಮದ್ವೆ ಮಾರುತಿ ವ್ಯಾನು, ಕಾರ್ ಒಳಗಡೆ ಜಾಮು. ಹೇ ಅಜ್ಜಿ ತಾತ ಅಪ್ಪ ಅಮ್ಮ ಮಕ್ಳು ಇನ್ನು.